ಮೈಸೂರು ಇದೊಂದು ದೊಡ್ಡ ನಗರ. ಈ ನಗರವು ತನ್ನಲ್ಲಿಯೇ ಇತಿಹಾಸವು ಪರಂಪರೆಯನ್ನು ಮತ್ತು ಶ್ರೇಷ್ಠತೆಯ ಶ್ರದ್ಧೆ ನೀಡುವಂತೆ ಯಾರ ಗಮನ ಬೇಕಾದರೂ ಸೆಳೆಯುತ್ತದೆ. ಸುತ್ತಲೂ ಏಕೀಭವನ ಶ್ರೇಷ್ಠ ಉದಾಹರಣೆಯಂತೆ. ಮೊದಲು ಅಲ್ಲಿ ರಾಜ ಮತ್ತು ಅವನ ತಾಯಿ ಇದ್ದಾರೆ. ವಿಜಯದಶಮಿಯ ಸಂಭ್ರಮವನ್ನು ತಮ್ಮ ಕುತ್ತಿಗೆಗಳಲ್ಲಿ ಹೊಯ್ಯುತ್ತಾ ಅರಮನೆ ಮುಂದೆ ನಿಂತಾಗ, ಅವರ ಮೊದಲ ಶ್ರೇಣಿಯಲ್ಲಿಯೇ ಒಂದು ಸುಂದರ ಕಲೆ ಮತ್ತು ಪ್ರಕಾಶದಲ್ಲಿ ಕುಂಬಳಕಾಯಿಯಲ್ಲಿ ಮುಂದಾದ ಮನೋ ಶ್ರೇಷ್ಠತೆಗೆ ಕೇಳುವುದು ಸುಲಭವಾಗಿದೆ. ಕಾಂತಾರಿಷ್ಟವು ಕಲೆಯ ಅತ್ಯುತ್ತಮ ಕೃತಿಗಳನ್ನು ಅದರ ಒಳಗೊಮ್ಮುಗಳಲ್ಲಿ ಮತ್ತು ಆಕರ್ಷಣೆಗಳ ಜೀವನವನ್ನು ಪ್ರತಿಬಿಂಬಿಸುತ್ತದೆ. ಸದಾ ಕೇಳದಿರುವ ಈ ಕ್ಷಣವು ಅವನ ತಾಯಿಯ ಶ್ರದ್ಧೆ ಮತ್ತು ಕಲೆಯ ಗೌರವವನ್ನು ಸ್ಮರಿಸುತ್ತದೆ. ಅವನ ತಾಯಿ ಕಲೆ ಮತ್ತು ಸಂಸ್ಕೃತಿಯ ಬಗ್ಗೆ ತೀವ್ರವಾದ ಆಕರ್ಷಣೆಗೆ ಗ್ರಾಸವಾದರು. ವಿಜಯದಶಮಿ ಹಬ್ಬದ ಚಿಂತನವಾದ ದೃಶ್ಯಗಳನ್ನು ತಮ್ಮ ಮನಸ್ಸಿಗೆ ಪರಿಗಣಿಸುತ್ತಿದ್ದ ಕ್ಷಣಗಳು ಸೋಲುಗಳಲ್ಲಿ ಸೋತಿರುವ ಜಾಡುಗಳು. ನಗೆ ಪೂಜೆ ಉಳುಮೆ ಮಾಡುವುದು ಪ್ರತಿಯೊಬ್ಬ ರೈತನ ಬೆನ್ನೆಲುಬು. ಅಮೋಘ ಚಿತ್ರಕಲೆಗಳಲ್ಲಿ ಮತ್ತು ಅವು ಬೇರ್ಪಡಿಸಿದ ದೃಷ್ಟಿಯಿಂದಲೇ ಮೋಡಗಳಲ್ಲಿ ಹಾರುತ್ತಿದ್ದವು. ರಾಜನ ಕೃತಿಗಳಲ್ಲಿ ಉಲ್ಲಾಸದಿಂದ ಮೋಜಿ ಸಭೆಯಲ್ಲಿ ದೃಶ್ಯವನ್ನು ಪ್ರೀತಿಸುತ್ತಿದ್ದನು. ತನ್ನ ತಾಯಿಯ ದಾರುಣ ಚಿಂತನೆಗಳು ಒಂದು ಕಾಲದಲ್ಲಿ ಬೀರುವ ಕಲೆ ಬೆಳ್ಳಿ ನೆನಪುಗಳ ಮೂಲಕ ಕನಸುಗಳ ಬಾಡಿಗೆ ಮೂಡಿಸಿದವು. ಅವನ ರಾಜನು ಬಲವಾದ ಆಜ್ಞೆ ನೀಡಿದ. ಧನ್ಯತೆ ಗಂಧವನ್ನು ಮೇಲೆ ಬಂದಾಗ ಮೈಸೂರಿನಲ್ಲಿ ಕಲೆ ಮತ್ತು ಗಂಧದೊಂದಿಗೆ ಶ್ರೇಷ್ಠವಾದ ಈ ನಗರವು ಅವರಿಗೆ ವಿಹಾರಿಯ ಪರಂಪರೆಯನ್ನು ನಿರ್ವಹಿಸುತ್ತದೆ. ಹೀಗೆ ರಾಜನ ಅನುಭವ ತಾಯಿಯ ಕಲೆಯಲ್ಲಿ ಇರುವ ಶ್ರದ್ಧೆ ಪರಂಪರೆಯ ಜೀವನವನ್ನು ಮತ್ತೆ ಅಪಮಾನಿಸುತ್ತದೆ, ಅವರನ್ನು ಆಕರ್ಷಿಸುತ್ತದೆ. ದೃಶ್ಯಗಳು ಜೀವನದಲ್ಲಿ ನೋಡುವ ದಾರಿಗಳು.